ಶ್ರೀಮದ್ಭಾಗವತ ಸ್ಕಂಧ ಒಂದು ಅಧ್ಯಾಯ ಆರು ಶ್ಲೋಕ ಇಪ್ಪತ್ತೊಂಬತ್ತು. ಕಲ್ಪಾಂತ ಇದಮಾದಾಯ ಶಯಾನೇಂಭಸ್ಯುದನ್ವತಃ ಶಿಶೈಷೋರನುಪ್ರಾಣಂ ವಿವಿಶೇಂತರಹಂ ವಿಭೋಃ. ಅನುವಾದ: ಕಲ್ಪಾಂತದಲ್ಲಿ ದೇವೋತ್ತಮ ಪುರುಷನಾದ ಭಗವಾನ್ ನಾರಾಯಣನು ಪ್ರಳಯ ಜಲದಲ್ಲಿ ಶಯನ ಮಾಡಿದಾಗ ಬ್ರಹ್ಮದೇವನು ಸಕಲ ಸೃಷ್ಟಿಯಾತ್ಮಕ ಮೂಲಾಂಶಗಳೊಂದಿಗೆ ಭಗವಂತನನ್ನು ಪ್ರವೇಶಿಸತೊಡಗಿದನು. ಆಗ ನಾನು ಭಗವಂತನ ಉಚ್ಛ್ವಾಸದ ಮೂಲಕ ಅವನೊಳಗೆ ಪ್ರವೇಶಿಸಿದೆನು. ನಾರದರನ್ನು ಬ್ರಹ್ಮದೇವರ ಮಗನೆಂದು ತಿಳಿಯಲಾಗಿದೆ. ಭಗವಾನ್ ಕೃಷ್ಣನು ವಸುದೇವನ ಮಗನಾದ ಹಾಗೆ. ದೇವೋತ್ತಮ ಪುರುಷ ಮತ್ತು ನಾರದರಂತಹ ಮುಕ್ತಾತ್ಮರಾದ ಭಕ್ತರು ಇದೇ ಪ್ರಕ್ರಿಯೆಯಲ್ಲಿ ಈ ಐಹಿಕ ಜಗತ್ತಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಭಗವದ್ಗೀತೆ ಹೇಳಿದಂತೆ ಭಗವಂತನ ಜನ್ಮ ಮತ್ತು ಕಾರ್ಯಗಳು ದೈವಿಕವಾಗಿರುತ್ತವೆ. ಆದ್ದರಿಂದ ಅಧಿಕೃತ ಅಭಿಪ್ರಾಯದ ಪ್ರಕಾರ ನಾರದರು ಬ್ರಹ್ಮನ ಮಗನಾಗಿ ಜನಿಸಿದ್ದು ಕೂಡ ದಿವ್ಯಲೀಲೆಯೇ ಆಗಿದೆ. ಅವರ ಆವಿರ್ಭಾವ ಮತ್ತು ಅಂತರ್ಧಾನಗಳು ಭಗವಂತನಿಗಿದ್ದ ಹಾಗೆ ಕಾರ್ಯತಃ ಅದೇ ಹಂತದಲ್ಲಿವೆ. ಆದ್ದರಿಂದ ಭಗವಂತ ಮತ್ತು ಅವನ ಭಕ್ತರು ಆಧ್ಯಾತ್ಮಿಕ ವ್ಯಕ್ತಿತ್ವವುಳ್ಳವರಾಗಿದ್ದು ಏಕಕಾಲಕ್ಕೆ ಅಭಿನ್ನರೂ ಭಿನ್ನರೂ ಆಗಿದ್ದಾರೆ. ಅವರು ಒಂದೇ ಅಲೌಕಿಕ ವರ್ಗಕ್ಕೆ ಸೇರಿದ್ದಾರೆ.